ಎಲ್ಲರಿಗೂ ನಮಸ್ತೆ. ಒಂದು ರೈನ್ ಫೈಟು ಹೇಳಿದ್ರು ಸರ್, ಒಂದು ರೈನ್ ಫೈಟ್ ಇದೆ ಮಾಸ್ಟರ್ ಮಾಡಿಕೊಡ್ಬೇಕು ಅಂತ. ರೈನ್ ಫೈಟು ತುಂಬ ಎಷ್ಟು ಚೆನ್ನಾಗಿ ಮಾಡಿದ್ರು ಕಿಟ್ಟಪ್ಪ ಸರು. ಇಲ್ಲೇ ಪ್ಯಾಲೇಸಲ್ಲಿ ಮಾಡಿದ್ದು, ತುಂಬ ಚೆನ್ನಾಗಿ ಮಾಡಿದ್ರು. ಆ ಕೊಚ್ಚೆಯಲ್ಲಿ ಇದರಲ್ಲಿ, ಆಮೇಲೆ ವಾಟರ್ ಬೇರೆ ತುಂಬ ಕೋಲ್ಡ್ ಇತ್ತು. ನಾವು ಶಾರ್ಟ್ಸ್ ಹಿಂಗೆ ಹಿಂಗೆ ಬೇಕು, ಈ ಥರನೇ ಬೇಕು, ಈ ಥರನೇ ಬೇಕಂತ ಕೇಳ್ಬಿಟ್ಟು. ಆಮೇಲೆ ಕಿಟ್ಟಪ್ಪ ಸರ್ ಹತ್ರ ನಾನು ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವುದೂ ಆಗಲ್ಲ ಅನ್ನಲ್ಲ, ಒಂದು ಶಾರ್ಟ್ನೂ ನಾನು ಆಗೋದೇ ಇಲ್ಲ ಅನ್ನೋದೇ ಇಲ್ಲ, ಮಾತೇ ಇಲ್ಲ ಅವ್ರ ಹತ್ರ. ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಅಷ್ಟು ಕೋಪ್ರೇಟ್ ಮಾಡ್ತಾರೆ ಅಂದರೆ ಒಂದು ಹೀರೋ ಅಂದಮೇಲೆ ಆ ಥರ ಇರಬೇಕು. ಆಮೇಲೆ ಇನ್ನೊಂದು ಇದೇ ಫ್ಲೋರಲ್ಲಿ ನೀವು ನೋಡಿರ್ಬೋದೇನೋ, ಒಂದು ಸಾಂಗಲ್ಲಿ ಬರೋ ಅಂಥದ್ದು ಒಂದು ಚಿಕ್ಕದು ಒಂದು ಫೈಟ್ಸ್ ಇದೆ. ಅದು ಎಷ್ಟು ಅಂದರೆ ಈ ಫ್ಲೋರಲ್ಲಿ ಹೆಂಗಿದೆ ಅಂದರೆ ಫುಲ್ಲು ರೆಡ್ ಮಣ್ಣು, ಫುಲ್ಲು ಅಂದರೆ ಫುಲ್ ರೆಡ್ ಮಣ್ಣು, ಅಷ್ಟು ರೆಡ್ಡು ನೋಡ್ರೆ ಲೊಕೇಶನ್ ಎಲ್ಲೋ ತೆಗ್ದಿರೋ ಥರ ಇದೆ ಅದು. ಅದರಲ್ಲಿ ಅಷ್ಟು ಧೂಳನ್ನ ಕುಡ್ಕೊಂಡು ಕುಡ್ಕೊಂಡು ಪಾಪ ಎಷ್ಟು ಸರಿ ಮಾಡೋದು, ಒನ್ ಮೋರ್ ಒನ್ ಮೋರ್ ಅಂತೀವಿ, ಮತ್ತೆ ರೋಪ್ ಶಾಟಿಂಗ್ ಹಾಕ್ತೀವಿ, ಹಿಂಗೆ ಯಾವುದಕ್ಕೂ ಒಂದಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ. ಆಯ್ತು ಮಾಸ್ಟರ್, ಓಕೆ ಮಾಸ್ಟರ್ ಅಂತ ತಿರ್ಗಾ ಅದು ಅಷ್ಟು ಮಣ್ಣನ್ನು ಕ್ಲಿಯರ್ ಮಾಡಿಸ್ಬಿಟ್ಟು ಮತ್ತೆ ಎಲ್ಲ ವೈಟ್ ಪೌಡ್ರು, ಫುಲ್ ವೈಟು ಎಲ್ಲ ಕಡೆ ನೋಡ್ರೆ ಎಲ್ಲೋ ಒಂಥರ ಬೇರೆ ಕಡೆ ಎಲ್ಲೋ ಫಾರಿನಲ್ಲಿ ಮಾಡಿರೋ ಒಂಥರ ಅದು ತುಂಬ ಚೆನ್ನಾಗಿತ್ತು. ಅದರಲ್ಲೂ ಕೂಡ ಶೂಟೌಟ್ಸು ಅದು ಇದೆಲ್ಲ ತುಂಬ ಒಂದು ಇದರಲ್ಲೇ ಒಂಥರ ಬೇರೆ ಥರ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿ ಮಾಡಿದ್ರು. ಆಮೇಲೆ ಇನ್ನೊಂದು ಅದೆಲ್ಲ ತೆಗೆದ್ಬಿಟ್ಟು ಮತ್ತೆ ಇನ್ನೊಂದು black powder, full black powder, ಅದರಲ್ಲಿ ಇದು ಬೆಂಕಿ ಶಾಟ್ಗಳು, ಬೆಂಕಿ ಉಂಡೆಗಳು ಢಬ್ ಢಬ್ ಅಂತ ಬರೋದು, ಇಲ್ಲೇ ಬೆಂಕಿಗಳು ಹಿಂಗೆ ಹೋಗೋದು, ಆ ಥರದ್ದೆಲ್ಲ ತುಂಬ ರಿಸ್ಕಿ ಶಾಟ್ಸ್ ಇತ್ತು. ತುಂಬ ಚೆನ್ನಾಗಿ ಮಾಡಿದ್ರು, ನಿಜವಾಗ ಕೋಪ್ರೇಟ್ ಮಾಡಿದ್ರು. ನಿಜವಾಗ್ಲೂ ಕಿಟ್ಟಪ್ಪ ಸರ್ 100% ಹೇಳ್ತೀನಿ, ತುಂಬ ಹಾರ್ಡ್ ವರ್ಕು. ನಿಮ್ಮಂಥ ಹೀರೋಗಳು ನಮಗೆ ಸಿಕ್ಕಿದ್ರೆ ದೇವರಾಣೆ ನಾವು ಬೇರೆ ಥರ ತೋರಿಸ್ಬೋದು 100%. ತುಂಬಾ ಚೆನ್ನಾಗಿ ಇದು ಮಾಡಿದ್ರು. ಮತ್ತು ನಮ್ಮ ಸರು ನಮಗೆ ಪ್ಯಾಂಥಮ್ ಕ್ಯಾಮ್ರಾ ಬೇಕು, ನಮ್ಗೆ ಏನೇನು ಬೇಕು ಎಲ್ಲ ಥರನೂ ಕೊಡಿಸಿದ್ರು. ಡೈರೆಕ್ಟ್ರ್ ಬಗ್ಗೆ ಹೇಳ್ಬೇಕು, ಡೈರೆಕ್ಟ್ರು ನಂಗೊಂದು ಸಾಂಗ್ ಕೊಟ್ಟರು, ಅದನ್ನು ನಾನು ತಗೊಂಡೋಗಿ ಮನೇಲಿ ಹಿಂಗೆ ತೋರಿಸ್ದೆ, ಮನೆಯವರೇ ಕಲ್ತ್ಬಿಟ್ಟಿದ್ದಾರೆ ಸಾಂಗ್ನ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ.
ಅಷ್ಟು
ಹೇಳಂದ್ರೆ ಬೇಕಾದ್ರೆ ಹೇಳ್ಬಿಡ್ತೀನಿ.
ಹೇಳಿ
ಹೇಳ್ಬಿಡಿ ಹೇಳ್ಬಿಡಿ.
ಹೇಳ್ಬಿಡಿ ಅತ್ತಾಗೆ. Thank you master. ಮಾತಾಡಿ ಮಾತಾಡಿ.
ಏನಿಲ್ಲ, ತುಂಬ ಚೆನ್ನಾಗಿದೆ ಸಾಂಗು, ನಂಗೆ ತುಂಬ ತುಂಬ ಇಷ್ಟ ಆಯಿತು. ಆ ಸಾಂಗ್ನ ಸ್ವಲ್ಪ ಹೇಳ್ತೀನಿ, ಹೇಳಾಡ್ರೆ.
ಆಡಿ ಹೇಳ್ಬಿಡಿ.
ಅವನು ಸಂಜು, ಇವಳು ಗೀತಾ, ಅವರಿಬ್ಬರ ಸೇರಲು ಸಂಗೀತ. ಅವನು ಭೂಮಿ, ಇವನು ಬಾನು, ಅವರಿಬ್ಬರ ಸೇರಲು ಸಂಗೀತ.
ಅನ್ಯಾಯವಾಗಿ 3 ಲಕ್ಷ ಹಾಳಾಗೋಯ್ತಲ್ಲ ನಮ್ಗೆ. 3 ಲಕ್ಷ ಹೋಯ್ತಲ್ರಿ.
3 ಲಕ್ಷ ಹೋಯ್ತಲ್ಲಪ್ಪ ನಾಗಶೇಖರ್ ಪ್ರೊಡ್ಯೂಸರ್.
ಇಲ್ಲ, ತುಂಬ thanks, ತುಂಬ ಚೆನ್ನಾಗಿ, thank you very much. ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು ಇಡೀ ಸಿನಿಮಾದಲ್ಲಿ ಪಾತ್ರ ಮಾಡಿಲ್ಲ. ಇವತ್ತೊಂದಿನ ಅಕಸ್ಮಾತ್ತಾಗಿ ಎಲ್ಲ ಒಂದು ಬೇರೆ ಸಿನಿಮಾ ಶೂಟಿಂಗ್ನಲ್ಲಿ ನಾಗಶೇಖರ್ ಅವ್ರು ಬಂದಾಗ, ನನ್ನ 25 ವರ್ಷದ ಹಳೆ ಗೆಳೆಯ, ಲವ್ಲಿ ಡೈರೆಕ್ಟರ್, ಲವ್ಲಿ ಫ್ರೆಂಡ್ ಬಂದಾಗ, ಹಣ 2 ದಿನ ಡೇಟ್ ಇರುತ್ತೆ, ಮಾಡಬೇಕು ಸಿನಿಮಾ. ನಾನೇನೋ ಮುಗ್ದೋಗ್ಬಿಡ್ತು, ಬೇರೆ ಶೂಟಿಂಗೇ ಆಗೋಗ್ಬಿಡ್ತು ಅಂತ ತಿಳ್ಕೊಂಡೆ. ಇದಕ್ಕಿದ್ದಂಗೆ ಅಕಸ್ಮಾತಾಗಿ ಕರೆದ್ರು. ಕರೆದು ಇವತ್ತು ಪಾತ್ರ ಮಾಡಿಸಿದ್ರು. ನನ್ನ ಪಾತ್ರ ಹೀರೋ ಹೀರೋಯಿನ್ ಇಬ್ಬರನ್ನು
ಏನು ಸರ್? ಸುಮ್ಮನೆ.
ಸೇರಿಸುವಂಥ, ಅಂದರೆ ಮೀಟ್ ಮಾಡಿಸುವಂಥ ಒಂದು ಇದು. ಅಕಸ್ಮಾತ್ತಾಗಿ ಅವ್ರು ಬರ್ತಾರೆ, ಬಂದು ಬಂದು ಇವ್ರನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಅವ್ರ ಬಗ್ಗೆ ನಾನು ಹೇಳೋದು, ಇಬ್ಬರು ಮೀಟ್ ಆಗ್ತಾರೆ ಅಂತ ಒಂದು ಹೋಟೆಲ್ ಓನರ್ ಕ್ಯಾರೆಕ್ಟ್ರು. ಇವತ್ತು ಒಂದಿನ ಮಾಡಿದ್ರಿಂದ ಇಡೀ ಸಿನಿಮಾದ ಬಗ್ಗೆ ಅವ್ರು ಏನು ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಬಟ್ ಆದರೂ ಕೂಡ ನಾನು ಮೇಲ್ನೋಟಕ್ಕೆ ಹೇಳಬೇಕು ಅಂತಂದರೆ, ನಾಗಶೇಖರ್ ಭಾಳ ಹಾರ್ಡ್ ವರ್ಕು, ಭಾಳಷ್ಟು ವರ್ಷಗಳಿಂದ ನೋಡಿದ್ದೀನಿ ಸಿನಿಮಾನ. ಇಂಜಿನಿಯರಿಂಗ್ ಪದವೀಧರ, ಆ ಪ್ರೊಫೆಷನ್ ಬಿಟ್ಟು ಸಿನಿಮಾ ಮೇಕಿಂಗ್ಗೆ, ಫಿಲ್ಮ್ ಮೇಕಿಂಗ್ ಬಂದು ಕಲಾವಿದನಾಗಿ ನಾವೆಲ್ಲ ಸುಮಾರು ಕಡೆ ಕೆಲಸ ಮಾಡಿದ್ದೀವಿ. ಭಾಳ ಸೀರಿಯಸ್ ಆಗಿ ಗಂಭೀರವಾಗಿ ತಗೊಂಡಿರುವಂಥ ಒಬ್ಬ ವ್ಯಕ್ತಿ. ಸಿನಿಮಾದಲ್ಲಿ ಬದುಕಬೇಕು, ಸಿನಿಮಾದಲ್ಲಿ ನನ್ನ ಬದುಕನ್ನು ಕಟ್ಕೋಬೇಕು, ಸಿನಿಮಾಗೆ ನಾನೇನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ಅಂದ್ಬಿಟ್ಟು ಈಗಾಗಲೇ ಒಂದು 2-3 ಚಿತ್ರಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇದು ಚಿತ್ರ ಅದೇ ಮಟ್ಟದಲ್ಲಿ ಆಗ್ತದೆ ಅಂತ ನನ್ನ ನಂಬಿಕೆ. ಈ ಒಂದು ನಮ್ಮ ಚಿತ್ರೋದ್ಯಮದಲ್ಲಿ ಬಹಳ ಒಂದು ಗಂಭೀರವಾದಂಥ ಪರಿಸ್ಥಿತಿ ಇದೆ, ನಿಮಗೆಲ್ಲ ಗೊತ್ತಿದೆ. ನಿಮ್ಮೆಲ್ಲರ ಕನಿಷ್ಠ ಜವಾಬ್ದಾರಿ ಏನಂತಂದರೆ ನಮ್ಮ ಚಿತ್ರರಂಗವನ್ನು ನಿಮ್ಮ ಒಂದು ಶಕ್ತಿಯಿಂದ ಬಲಪಡಿಸುವಂಥದ್ದು, ನೀವು ಸಹಕಾರಿಯಾಗಬೇಕು ಅಂತ ನಾನು ಇಡೀ ತಂಡದ ಪರವಾಗಿ ನಾನು ನಿಮಗೆ ಕೇಳ್ಕೊತೀನಿ. ಇಷ್ಟೇ ಮಾತಾಡ್ತೀನಿ. ಎಲ್ರಿಗೂ ಶುಭವಾಗಲಿ.